ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ಕುಪ್ಪಂನ ಗಂಗಪ್ಪ. ನನ್ನ ನಾಲ್ಕು ವರ್ಷದ ಮಗಳು ರಕ್ತ ಕ್ಯಾನ್ಸರ್ನಿಂದ ಬಳಲುತ್ತಿದ್ದಳು. ತಿರುಪತಿ ಮತ್ತು ಬೆಂಗಳೂರಿನಲ್ಲಿ ಅನೇಕ ವೈದ್ಯರಿಗೆ ತೋರಿಸಿದರೂ ಯಾವುದೇ ಸುಧಾರಣೆ ಕಂಡುಬಂದಿರಲಿಲ್ಲ. ಚಿಕಿತ್ಸೆಗಾಗಿ ನಾವು ಸುಮಾರು ನಾಲ್ಕು ಲಕ್ಷ ಖರ್ಚು ಮಾಡಿದ್ದೆವು. ಆದರೆ ಅವಳ ಸ್ಥಿತಿ ಹಾಗೆಯೇ ಉಳಿದಿತ್ತು. ಸೇವಕರ ಮೂಲಕ ಗೋಲ್ಡನ್ ರಾಕ್ ಬಳಿ ನಡೆಯುವ ಧರ್ಮದ ತರಗತಿಗಳ ಕುರಿತು ನಮಗೆ ತಿಳಿದು ಬಂದಿತು. ಆಳವಾದ ನಂಬಿಕೆ ಮತ್ತು ನಿರೀಕ್ಷೆಯೊಂದಿಗೆ ನಾವು ಐದು ವಾರಗಳ ಕಾಲ ನಿರಂತರವಾಗಿ ಆ ತರಗತಿಗಳಿಗೆ ಹಾಜರಾದೆವು. ಭಕ್ತರು, ದಾಸಾಜಿಯವರು ಮತ್ತು ಸೇವಕರು ಸಾಮೂಹಿಕವಾಗಿ ನನ್ನ ಮಗಳ ಸಂಪೂರ್ಣ ಗುಣಮುಖತೆಗಾಗಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರನ್ನು ಪ್ರಾರ್ಥಿಸಿದರು. ಆರನೇ ವಾರದಲ್ಲಿ ವೈದ್ಯರು ಮಗಳನ್ನು ಪರಿಶೀಲಿಸಿದಾಗ ವೈದ್ಯಕೀಯ ವರದಿಗಳನ್ನು ನೋಡಿ ಅವರು ಅಚ್ಚರಿಗೊಂಡರು. ಅವಳು ರಕ್ತ ಕ್ಯಾನ್ಸರ್ನಿಂದ ಗುಣಮುಖಳಾಗಿದ್ದಳು. ಇದು ನಮಗೆ ನಂಬಲ ಸಾಧ್ಯವಾದ ಪವಾಡವಾಗಿತ್ತು. ನನ್ನ ಮಗಳಿಗೆ ನಿಷ್ಠೆಯಿಂದ ಪ್ರಾರ್ಥಿಸಿದ ಎಲ್ಲ ದಾಸಾಜಿಯವರು, ಭಕ್ತರು ಮತ್ತು ಸೇವಕರಿಗೆ ನಾವು ಅತ್ಯಂತ ಕೃತಜ್ಞರಾಗಿದ್ದೇವೆ. ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಮಗಳ ಜೀವವನ್ನು ಉಳಿಸಿ ನಮ್ಮ ಕುಟುಂಬಕ್ಕೆ ಈ ಪವಾಡ ಸದೃಶವಾದ ಗುಣಮುಖತೆಯನ್ನು ಅನುಗ್ರಹಿಸಿ ಆಶೀರ್ವದಿಸಿದ್ದಕ್ಕಾಗಿ ದೈವಿಕ ಆರೋಗ್ಯ ಪ್ರದಾತರಾದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನಮ್ಮ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಅರ್ಪಿಸುತ್ತಿದ್ದೇವೆ. ಆರೋಗ್ಯ ಪ್ರದಾತ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.